CM ಆಗ ಯೋಗ ಇದೆ ಅಂತ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಸರ್.
ಶುಭೇಚ್ಛೆ, ಆಶೀರ್ವಾದ ಇರ್ಬೋದು, ಆದರೆ ನಾನು ಆ ವಿಚಾರ ವಿಷಯ ಮಾತಾಡೋದಿಲ್ಲ. ನಾನು ನಂದು ರಾಜಕಾರಣದಲ್ಲಿ ನನ್ನ ನಿಲುವುಗಳೇನದಾವು ಅದನ್ನು ಹತ್ತಾರು ಬಾರಿ ಹೇಳಿದೆ ನಾನು. ಈ ಸಂದರ್ಭದಲ್ಲಿ ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ಕಾಲ ಇದು. ನಾನು ಹಿಂಗೂ ಅನ್ನೋಲ್ಲ, ಹಂಗೂ ಅನ್ನೋಲ್ಲ, ನಾ ಯಾವುದೇ ಪ್ರತಿಕ್ರಿಯೆ ಅದಕ್ಕೆ ವ್ಯಕ್ತ ಮಾಡೋದಿಲ್ಲ.
ಸರ್, ಇನ್ನೊಂದು ಸರ್, ಈಗ ಸರ್, ಈಗ
ನನಗೆ ಬೇಕಾಗಿದ್ದು ಕೇಳ್ತಾವು, ಬೇಡಾಗಿದ್ದು ಕೇಳೋದಿಲ್ಲ. ಹಿಂಗಾಗಿ
ಇಲ್ಲ, ಈಗ ಮತ್ತೆ ಇರ್ಬೇಕಂತ ಒಂದು ವಾರ್ನಿಂಗ್ ಕೂಡ ಕೊಟ್ಟಿದ್ರು ಸರ್. ಮತ್ತೆ ಆ ನಡುವೆ ಕೂಡ ಈಗ ನಿನ್ನೆ ಬಾಲಕೃಷ್ಣ ಅವರು, ಶಾಸಕ ಬಾಲಕೃಷ್ಣ ಅವರು ಮತ್ತೆ ಮುಂದಿನ CM DK ಅವರು ಆಗ್ತಾ ಇದ್ದಾರೆ ಅಂತ ಅನ್ನೋ ಮಾತು ಕೂಡ ನಿನ್ನ ಬಹಿರಂಗವಾಗಿ ಅದು ಸಭೆಯಲ್ಲೇ ಹೇಳಿದ್ದಾರೆ.
ಖರ್ಗೆ ಅವರ ಮಾತು ನಮ್ಮ ಪಕ್ಷದಲ್ಲಿ ಅಂತಿಮ. ಖರ್ಗೆ ಅವರ ಮಾತನ್ನು ಮೀರದ ನಡೆ ನಮ್ಮೆಲ್ಲರದು ಆಗಬೇಕು.